ನನ್ನ ಕುಟುಂಬ ದೇವರಿಗೆ ಸೇರಿದೆ. ನಾನು ಯೆಹೋಶುವ 24:15 ಘೋಷಿಸುತ್ತೇನೆ. ನಾನಾದರೆ ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು. ನನ್ನ ಮನೆಯು ಕರ್ತನಾದ ಯೇಸು ಕ್ರಿಸ್ತನಿಗೆ ಸೇರಿದೆ. ರಕ್ಷಣೆ, ಶಾಂತಿ ಮತ್ತು ದೈವಿಕ ಆಶೀರ್ವಾದವು ನನ್ನ ಮನೆಯನ್ನು ತುಂಬಿಕೊಂಡಿದೆ. ನನ್ನ ಕುಟುಂಬದ ವಿರುದ್ಧ ಇರುವ ಪ್ರತಿಯೊಂದು ದಾಳಿಯು ಮುರಿದಿದೆ. ವಿಭಜನೆಯ ಪ್ರತಿಯೊಂದು ಆತ್ಮವು ಸೋತಿದೆ ಮತ್ತು ಪ್ರತಿಯೊಂದು ಶಾಪವೂ ರದ್ದಾಗಿದೆ. ನಾವು ಕ್ರಿಸ್ತ ಯೇಸುವಿನ ರಕ್ತದಿಂದ ಆವರಿಸಲ್ಪಟ್ಟಿದ್ದೇವೆ. ನನ್ನ ಕುಟುಂಬವು ಸಂತೋಷದಿಂದ, ಐಕ್ಯದಿಂದ ಮತ್ತು ನಂಬಿಗಸ್ತಿಕೆಯಿಂದ ಕರ್ತನನ್ನು ಸೇವಿಸುತ್ತದೆ. ತಲೆತಲಾಂತರದ ಆಶೀರ್ವಾದಗಳು ನಮ್ಮ ಮೂಲಕ ಹರಿಯುತ್ತವೆ ಮತ್ತು ನಮ್ಮ ಮನೆಯು ಪ್ರಾರ್ಥನೆ, ಸಮೃದ್ಧಿ ಮತ್ತು ದೇವರ ಪ್ರಸನ್ನತೆಯ ಸ್ಥಳವಾಗಿದೆ. ನಾನಾದರೆ ನಾನು ನನ್ನ ಮನೆಯವರು ಸಜೀವ ದೇವರೊಂದಿಗೆ ನಿತ್ಯವೂ ಒಡಂಬಡಿಕೆಯಲ್ಲಿ ನಡೆಯುತ್ತೇವೆ. ಇದು ಯೇಸುವಿನ ಹೆಸರಿನಲ್ಲಿ ನನ್ನ ಘೋಷಣೆ ಮತ್ತು ಹಾಗೆಯೇ ಆಗಲಿ. ಆಮೇನ್.